ನೀವು ಓಟ್ ಹಾಕಿರುವಂತ ವ್ಯಕ್ತಿಗಳು ಅಯೋಗ್ಯರು, ಸರ್ಕಾರ ನಡೆಸೋರು ಆಪೋಸಿಷನರು ಅಯೋಗ್ಯರು, ಉಸಿರು ಹುಳ್ಳಿಗಳು, ಕ್ರಿಮಿನಲ್ಸ್ಗಳು, ಟಾಂಗ್ ಹಿಡ್ದವನೆ ಅಂತ ಇವರು ಅಕಲ್ಗಳು ಎತ್ಕೊಂಡು ಅವನ್ನ ನುಂಡು ಹೊಡೆದಾಕಿದ್ದಾರೆ.
ಸರ್, ಮತ್ತೆ ಇನ್ನೊಂದು ಸೋಲದೇವನಹಳ್ಳಿ ಘಟನೆನ ನೀವು ಆ, ತಗೊಂಡಿದ್ರಿ, ಅಲ್ಲಿ ನಡೆದಂತ ಘಟನೆ. ಸೊ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದಾದ್ರೆ ಕಾನೂನನ್ನ ಜನನೇ ಕೈಗೆ ತಗೊಳ್ಳೋ ಅಂತದ್ದಾಗ್ತಿದ್ಯಾ ಅಂತ, ಅಂದ್ರೆ ಅಷ್ಟು ಭಯ ಇಲ್ವಾ ಜನಕ್ಕೆ ಅಂತ?
ಪೊಲೀಸವ್ರಿಗೆ ಪೊಲೀಸವ್ರ ಭಯ ಇಲ್ಲ. ಆಮೇಲೆ ಪೊಲೀಸ್ ಇಲಾಖೆನಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಈಗ ನೋಡಿ, ಆ ಸೋಲದೇವನಹಳ್ಳಿ ಪೊಲೀಸರು ಒಂದು ಆಶ್ಚರ್ಯ ಏನು ಅಂತಂದ್ರೆ, ಅಷ್ಟು ದೊಡ್ಡ ಘಟನೆ ಆಗಿದೆ, ಅಷ್ಟು ದೊಡ್ಡ I think open ಆಗಿ ಆ ಹುಡುಗನ ಬಟ್ಟೆ ಬಿಚ್ಚ ಹಾಕಿ, ಅಂಡರ್ವೇರ್ ಬಿಚ್ಚ ಹಾಕಿ ಅವನನ್ನ ಕೊಡಬಾರ್ದು ಚಿತ್ರಹಿಂಸೆ ಕೊಟ್ಟಿದ್ದಾರೆ.
ಹೌದು
ಅವ್ರ ಬೇಲ್ ಸಿಕ್ಕಿದೆ.
ಹೌದು.
ವಿಚಾರ ಏನು ಅಂತಂದ್ರೆ, ಕ್ರೈಮ್ ಮಾಡಿದ್ರು ಪರವಾಗಿಲ್ಲ, ಪೊಲೀಸವ್ರಿಗೆ ದುಡ್ಡು ಕೊಟ್ರೆ ಅಬ್ಜೆಕ್ಷನ್ ಕಡಿಮೆ ಹಾಕಿ ಅವರೇ ಬೇಕಾದ್ರೆ ಬೇಲ್ ಕೊಡ್ಸೋಕೆ ವ್ಯವಸ್ಥೆ ಮಾಡ್ತಾರೆ. ಆ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಶಿಕ್ಷೆ ಕೊಡಿಸ್ಬೇಕಾದಂತರು ತಪ್ಪಾದಾಗ ಅದ್ರ ಬಗ್ಗೆ ಕಾನೂನು ಕ್ರಮ ಜರುಗಿಸೋರು ಅವರೇ ಬೇಲ್ ಕೊಡ್ಸೋ ಮಟ್ಟಿಗೆ, ಲಂಚ ತಗೊಂಡು ಬೇಲ್ ಕೊಡ್ಸೋ ಮಟ್ಟಿಗೆ ಪೊಲೀಸ್ ಇಲಾಖೆ ಬಂದಿದೆ. ಎಲ್ಲರೂ ಅಲ್ಲ, ಬಟ್ ನೈಂಟಿ ಪರ್ಸೆಂಟ್ ಪೊಲೀಸ್ ಇಲಾಖೆ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ನಾವ್ ಏನ್ ಕಮೆಂಟ್ ಮಾಡೋಣ? ಆ ಸಂಬಂಧಪಟ್ಟಂತ home minister, police commissioner, police ಇಲಾಖೆ ಜವಾಬ್ದಾರಿಯಿಂದ ನಡ್ಕೊಬೇಕು. ಎಲ್ಲಿ ನಡ್ಕೊಂತ ಇದ್ದಾರೆ?
ಅಂದ್ರೆ ಇದನ್ನೆಲ್ಲ ಯುವ ಪೀಳಿಗೆ ಇವಾಗ ನೋಡ್ತಿರೋಂಥವ್ರು, ಇವಾಗ ನಮ್ಮಂಥವ್ರಾಗ್ಲಿ ನಾವು ನೋಡೋರಾಗ್ಲಿ, ಇಂಥದೆಲ್ಲ ನೋಡಿದಾಗ ಏನ್ ಕಲಿತಾರೆ ಸರ್ ಇದನ್ನ ಅಂದ್ರೆ ನೋಡಿ?
ಏನು ಸಮಾಜದಲ್ಲಿ ನೀವು ಓಟ್ ಹಾಕಿರುವಂತ ವ್ಯಕ್ತಿಗಳು ಅಯೋಗ್ಯರು, ಸರ್ಕಾರ ನಡೆಸೋರು ಆಪೋಸಿಷನರು ಅಯೋಗ್ಯರು, ಉಸಿರು ಹುಳ್ಳಿಗಳು, ಕ್ರಿಮಿನಲ್ಸ್ಗಳು, ಕ್ರೈಮ್ ಅನ್ನ ಬಳಸ್ತಾ ಇದ್ದಾರೆ, ಮಾಫಿಯಾನ ಬಳಸ್ತಾ ಇದ್ದಾರೆ. ಸೋಲದೇವನಹಳ್ಳಿ ಯಾಕೆ ಮೊನ್ನೆ ಯಾರೋ ಇಬ್ರು ಟಚ್ ಮಾಡ್ಕೊಂಡ್ರೆ, ಇನೋವಾ ಮತ್ತೆ ಆ ಬಾಡಿಗೆ ಆಟೋ ಏನೋ ಕ್ಯಾಬ್ ಡ್ರೈವರ್ ಟಚ್ ಮಾಡ್ಕೊಂಡ್ರೆ, ಆ ಇನೋವಾನು ಲಾಂಗ್ ಹಿಡ್ದವನೆ, ಆ ಲಾಂಗ್ ಹಿಡ್ದವನೆ ಅಂತ ಇವರು ಅಕಲ್ಗಳು ಎತ್ಕೊಂಡು ಅವನ್ನ ನುಂಡು ಹೊಡೆದಾಕಿದ್ದಾರೆ.
ರೈಟ್.
ಸೊ ಎಲ್ಲ ಒಂದ್ ಕಡೆ I think ಒಂದು ಈ ಅಫ್ಘಾನಿಸ್ತಾನ ಪಾಕಿಸ್ತಾನದಲ್ಲಿ ನಡೆಯೋ ರೀತಿ ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ?
ಹ್ಮ್.
ಬೆಂಗಳೂರಲ್ಲಿ ಎರಡ್ ಸಾವಿರಕ್ಕೂ ಹೆಚ್ಚು ಏನೋ ಹೊಯ್ಸಳ ಪ್ಯಾಟ್ರೋಲಿಂಗ್ ವೆಹಿಕಲ್ಗಳಿದೆ. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಪೊಲೀಸರು, ಏನ್ ಮಾಡ್ತಾವ್ರೆ? ಸೊ ಹಂಗಾಗಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಸಂಬಂಧಪಟ್ಟಂತ ಪೊಲೀಸ್ ಕಮಿಷನರು, ಡಿ ಸಿ ಪಿಗಳು, ಇನ್ಸ್ಪೆಕ್ಟರ್ಗಳು ಏನು ಮಾಡ್ತಾ ಇಲ್ಲ. Home minister himself is a useless fellow. ಆ ವ್ಯಕ್ತಿ ಜೋರಾಗಿ ಮಾತಾಡಿರೋದೇ ನೋಡಿಲ್ಲ. ಒಬ್ಬ ಅನ್ಫಿಟ್ ಪರ್ಸನ್ ಹೋಮ್ ಮಿನಿಸ್ಟರ್ ಆಗಿದ್ದಾನೆ, ಏನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ?
ಸರ್, ಅಟ್ಲೀಸ್ಟ್ ಈ ವಿಡಿಯೋ ನೋಡ್ತಿರೋಂಥ ಯುವಕರಿಗಾದ್ರೂ ನೀವು ಕಾನೂನು ಆ, ಇದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಕಾನೂನು ಕೈ ತಗೊಳಕ್ ಹೋಗ್ಬಿಡಿ, ಇಷ್ಟನ್ನೇ ಹೇಳೋದು. ಸಿ, ನಿಮ್ಗೆ ನಿಮ್ ಕೈಯಲ್ಲಿ ಮೊಬೈಲ್ ಇದ್ದೇ ಇರುತ್ತೆ, ಏನೇ ತೊಂದರೆ ಆಗಿರ್ಲಿ, ಅಲ್ಲ ಅವ್ನು ಮಚ್ಚೆತ್ತದ ಅಂತ ಅದನ್ನ ವಿಡಿಯೋ ಮಾಡ್ಕೊಂಡು ಒನ್ ಒನ್ ಟೂ ಫೋನ್ ಮಾಡಿದ್ರೆ ಅಥವಾ ಹಂಡ್ರೆಡ್ ಫೋನ್ ಮಾಡಿದ್ರೆ ಇನ್ ಇಮಿಡಿಯೇಟ್ ಆಗಿ ಹೊಯ್ಸಳ ಬಂದಿರೋದು. ಆತನನ್ನ ಸೀಸ್ ಮಾಡ್ಕೊಂಡ್ರು, ಆ ಲಾಂಗ್ ಅನ್ನ ಸೀಸ್ ಮಾಡ್ಕೊಂಡ್ರು, ಗಾಡಿನ ಸೀಸ್ ಮಾಡ್ಕೊಂಡ್ರು, ಕಾನೂನು ಕ್ರಮ ಆಗಿರೋದು. ಕಲ್ಲುಗಳು ಎತ್ಕೊಂಡು ಹೊಡೆದು ಅವನ್ ಕ್ರೈಮ್ ಮಾಡ್ದಂತ ಇವರು ಕ್ರೈಮ್ ಮಾಡಿದ್ರೆ ಸಮಾಜಕ್ಕೆ ಏನ್ ಮೆಸೇಜ್ ಹೋಗ್ತಾ ಇದೆ?
ಪರೋಡಿಗಳು, ಗೂಂಡಾಗಳು ಬೀದಿ ಮೇಲೆ ಬಂದು, ಏನ್ ಬರೀ ಗೂಂಡಾಗಳೇ ಇಲ್ಲ, ಒಂದು ಕೋಟಿ ನಲವತ್ತು ಲಕ್ಷ ಜನ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾಗತ್ತೆ, ಕಾಲೇಜ್ಗೆ ಹೋಗ್ಬೇಕಾಗತ್ತೆ, ಕೆಲ್ಸಕ್ಕೆ ಹೋಗ್ಬೇಕಾಗತ್ತೆ. ಈ ಗೂಂಡಾಗಳು ಈ ರೀತಿ ಬೀದಿಗಳಲ್ಲಿ ಮಾಡಿದ್ರೆ ಕೆಲವೊಂದ್ ಕಡೆ ಬಿಹಾರ, ಯು ಪಿ ಏನಾದ್ರು ಯು ಪಿ ತರ ಏನಾದ್ರು ಬದಲಾವಣೆ ಆಗ್ತಾ ಇದೆಯಾ ಬೆಂಗಳೂರು ಕರ್ನಾಟಕ ಅಂತ ನಮ್ಗೆಲ್ಲ ಡೌಟ್ ಆಗ್ತಾ ಇದೆ. ಆಮೇಲೆ ಇದ್ರ ಮೇಲೆ ಕ್ರಮ ಜರುಗಿಸ್ಬೇಕಾದಂತ ಪೊಲೀಸರು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ. ಕೊಲೆ ಮಾಡ್ದ ಹತ್ತು ಲಕ್ಷ ತಗೊಂಬ ಅವರೇ ಬೇಲ್ ಕೊಡಿಸ್ತಾರೆ. ಈಗ ಏನ್ ನೀವು ಕೇಳ್ಬೋದು ಸರ್, ಹೆಂಗ್ ಸಾಧ್ಯ ಆಗುತ್ತೆ ಅಂತ. ಅಬ್ಜೆಕ್ಷನ್ ಹಾಕ್ಬೇಕಾದವರು ಪೊಲೀಸರು ಪ್ರಾಸಿಕ್ಯೂಷನ್ ಪರವಾಗಿ, ಅವರು ವೀಕ್ ಅಬ್ಜೆಕ್ಷನ್ ಹಾಕಿದ್ರೆ ಬೇಲ್ ಆಗುತ್ತೆ. ಪೊಲೀಸರು ಮಾಡ್ತಾ ಇರೋದು ಅದನ್ನೇ. ಪೊಲೀಸರು ಸಂಬಂಧಪಟ್ಟಂತ ಲಾಯರ್ನ ಇಟ್ಕೊಂಡ ಅಂತಂದ್ರೆ ನಿಮ್ಗೆ ಬೇಲ್ ಆಗುತ್ತೆ. ಪೊಲೀಸವರು ಬಿಟ್ಟು ನೀನು ಸಪ್ರೇಟ್ ಆಗಿ ನೀನು ಇಟ್ಕೊಂಡ್ರೇನೋ ಅಡ್ವೊಕೇಟ್ ಇಟ್ಕೊಂಡ್ರೆ ನಿಂಗೆ ಬೇಲ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ. ಏನಕ್ಕೆ ಅಂತಂದ್ರೆ ಅಬ್ಜೆಕ್ಷನ್ ಹಾಕೋರು ಪೊಲೀಸರು. ವಸೂಲಿಗೆ ಭ್ರಷ್ಟಾಚಾರಕ್ಕೆ ಹಣ ಕೊಟ್ರೆ ವೀಕ್ ವೀಕ್ ಅಬ್ಜೆಕ್ಷನ್ ಹಾಕಿ ಬೇಲ್ ಕೊಡಂಗೆ ಪೊಲೀಸ್ ಠಾಣೆಗಳಲ್ಲಿರುವಂತ ಇನ್ಸ್ಪೆಕ್ಟರ್ಗಳು, ಅಲ್ಲಿರೋ ಕ್ರೈಮ್ ಪೊಲೀಸರೇ ಮಾಡ್ತಾ ಇದ್ದಾರೆ. ಸೊ ನ್ಯಾಯಾಲಯಕ್ಕೆ ನ್ಯಾಯ ಸಿಗದಂಗೆ ಮಾಡ್ತಾ ಇರೋರು ಭ್ರಷ್ಟ ಪೊಲೀಸರು.
ಸರ್, ಈಗ ನೀವ್ ಹೇಳೋ ಪ್ರಕಾರ ದುಡ್ಡಿರೋರಾದ್ರೆ ಓಕೆ ಸರ್, ನಡೀತದೆ, ಓಕೆ ಆಯ್ತು ಸರ್. ನಮ್ಮಂತ ಎಷ್ಟೋ ಬಡಂತ ಇರೋ ವ್ಯಕ್ತಿಗಳು ಇಂಥವ್ರು ನೋಡಿ ಇನ್ಸ್ಪಿರೇಷನ್ ತಗೊಂಡು ಏನಾದ್ರು ಮಾಡಿ, ಸೊ ಅಂಥವ್ರ ಪರಿಸ್ಥಿತಿ ಹೆಂಗೆ? ಸುಮಾರು ಜನ
ನೋಡಿ, ಈಗ ದರ್ಶನ್ ಶೂಟ್ ಮಾಡ್ಬೇಕಾದ್ರೆ ಸೋಲದೇವನಹಳ್ಳಿ ಹೆಣ್ಮಗಳ ವಿಚಾರದಲ್ಲಿ ದರ್ಶನ್ ಕೇಸು ಮಾತಾಡ್ತಾರೆ, ನೀನು ಏನು ರೇಣುಕಾ ಸ್ವಾಮಿ ತರ ನೀನ್ ಎ ಒನ್ ಎ ಟು ಅಂತ ಅವರೇ ತಮಾಷೆ ಮಾಡ್ತಾರೆ. ಸೊ ದರ್ಶನ್ ಕೇಸು ಇನ್ಸ್ಪಿರೇಷನ್ ಆಗಿದೆ. ಈ ಲಾಂಗ್ ತಗೊಳೋದು, ಕಲ್ ತಗೊಂಡು ಹೊಡಿಯೋದು ಅದು ಕೂಡ ಇನ್ಸ್ಪಿರೇಷನ್. ಏನಿಲ್ಲ, ತಪ್ಪು ಮಾಡಿದ್ರೆ ಜೈಲ್ಗೆ ಹೋಗ್ತೀರಾ, ಎಫ್ ಐ ಆರ್ ಆಗತ್ತೆ. ನಿಮ್ಮೇಲೆ ಸ್ವಲ್ಪ ಇನ್ನೂ ಜಾಸ್ತಿ ಆಯ್ತು ಅಂದ್ರೆ ರೌಡಿ ಪಟ್ಟಿ ಆಗತ್ತೆ, ಗುಂಡಾ ಆಕ್ಟ್ ಹಾಕ್ತಾರೆ ಪೊಲೀಸರು. ಕಾನೂನು ಸ್ಟ್ರಾಂಗ್ ಆಗಿದೆ, ಬಟ್ ಅದರ ಎನ್ಫೋರ್ಸ್ಮೆಂಟ್ ವೀಕ್ ಆಗಿದೆ ಅಷ್ಟೇ.
ಸರ್, ಕಾನೂನಲ್ಲಿ ಏನ್ ಶಿಕ್ಷೆ ಆಗುತ್ತೆ ಸರ್ ಈ ತರ ನಡು ನಡ್ಕೊಂಡ್ರೆ?
ಸಂಬಂಧಪಟ್ಟವ್ರಿಗೆ ಯಾವ ಯಾವ ಶಿಕ್ಷಣ ಆಗಿರ್ತಾರೋ ಅದ್ರ ಪರವಾಗಿ. ಸೆವೆನ್ ಇಯರ್ಸ್ ಅಸಾಲ್ಟ್ ಆಯ್ತು ಅಂದ್ರೆ, ಇದು ಮರ್ಡರ್ ಆಯ್ತು ಅಂದ್ರೆ ಡೆತ್ ಪೆನಾಲ್ಟಿ ಇದೆ, ಜೀವಾವಧಿ ಶಿಕ್ಷೆ ಇದೆ.
ಓಕೆ
ಎಲ್ಲ ಸಂಬಂಧಪಟ್ಟಂತ ಸೆಕ್ಷನ್ ಮೇಲೆ ಮಾಡಿರುವಂತ ಕ್ರೈಮ್ ಮೇಲೆ ಶಿಕ್ಷೆ ಅನುವು ಆಗುತ್ತೆ.
ಸರ್, ಮತ್ತೆ ಇನ್ನೊಂದು.